ಎಚ್ ಡಿ ಕೋಟೆ ತಾಲೂಕಿನ ಕಾಡಂಚಿನ ಹಾಡಿಯಾದ ಮಾಳದ ಹಾಡಿ ಶಾಲೆಗೆ ಭೇಟಿ ನೀಡಿದ ಮಾಹಿತಿ ತಂತ್ರಜ್ಞಾನ ಉದ್ಯೋಗಿ ಪ್ರದೋಶ್, ಮುಖ್ಯ ಶಿಕ್ಷಕರ ಜೊತೆ ಶಾಲೆಯ ಬಗ್ಗೆ ವಿಚಾರಿಸಿದಾಗ ಮೂಲಭೂತ ಸೌಕರ್ಯದ ಕೊರತೆ ಬಗ್ಗೆ ತಿಳಿದುಕೊಂಡು ಹಂತ ಹಂತವಾಗಿ ಮಕ್ಕಳಿಗೆ ಉಪಯುಕ್ತ ವಸ್ತುಗಳನ್ನು ಒದಗಿಸುತ್ತೇನೆ ಎಂದು ತಿಳಿಸಿ, ಇಂದು ಉದ್ಯೋಗಿ ಪ್ರದೋಶ್ ಅಗತ್ಯ ವಸ್ತುಗಳನ್ನು ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ಸ್ವಲ್ಪ ಮುಂದೆ ಕಳಿಸಿ ಅವನು ಚೆನ್ನಾಗಿ. ಹಾಂ ಹಾಂ, ಅವರಿಂದ ಇನ್ನೂ ಸ್ವಲ್ಪ ಕೈ ಡೌನ್ ಮಾಡಿ, ಇನ್ನೂ ಡೌನ್ ಮಾಡಿ ಮೇಡಮ್.
ಓಕೆನಾ?
ಫೇಸ್ ಟು ಫೇಸ್ ನೋಡಿ, ಫೇಸ್ ಟು ಫೇಸ್ ನೋಡಿ. ಅವ್ರು ನೋಡಿ. ಓಕೆ.
ಪೆನ್ನು ಪೇಪರ್ ಏನ್ ಸರ್, ಅಷ್ಟೇ ಮಾತ್ರ ಅನುದಾನ ಸಿಗುತ್ತೆ ಅಷ್ಟೇ. ಅದ್ರಿಂದ ನಮ್ಗೆ ಅನುದಾನ ಅಂತ ಸಿಗೋದಿಲ್ಲ. ಒಂದ್ ಏನೋ ಒಂದು ಪೇಂಟ್ ಮಾಡಿಸ್ಕೋಬೇಕು. ನನಗೆ ಇದೊಂದು ರಿಪೇರಿ ಇರೋದ್ರಿಂದ ನಾನು ಪೇಂಟ್ ಒಂದು ಅವಾಯ್ಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ ಪೇಂಟ್ ಮಾಡಿಸ್ಬೇಕಾಗಿತ್ತು, ಅದೊಂದು ಪೆಂಡಿಂಗ್ ಉಳಿಸ್ಕೊಂಡಿದ್ದೀನಿ ನಾನು. ಹಾಗಾಗಿ ನಮಗೂ ಇಲಾಖೆಯಿಂದ ಹೇಳೋದು, ಎಷ್ಟು ದಾನಿಗಳು ನಿಮ್ ಕಡೆ ಸಿಗ್ತಾರೆ ಅವರನ್ನು ನೀವು ಅದನ್ನ ಅವಕಾಶ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರ್, ಇನ್ನೊಂದು ನೆನಪು ಬಂತು.
ಏನ್ ಮೇಡಮ್ ಕಲ್ಸಿದಾರೋ ಅದನ್ನ ಓದ್ಕೊಂಡ್ಬಂದು ಅವನ್ನೇ ಹೇಳಿದ್ರೆ ಅವರೇ ನಿಮ್ಗೆ ಹೇಳ್ಕೊಡ್ತಾರೆ. ಇನ್ನು ಇಲ್ಲೂ ಒಬ್ಬ ಮೇಡಮ್ ಇದ್ದಾರೆ ಅಂತ ಗೊತ್ತಾಯ್ತು, ಅವರು ಹೇಳ್ಕೊಡ್ತಾರೆ ನಿಮ್ಗೆ, ಕರೆಕ್ಟಾ? ಸೊ ವಿದ್ಯೆ ಮೇಲೆ ತುಂಬಾ ಆಸಕ್ತಿ ವಹಿಸ್ಬೇಕು. ಪ್ರತಿದಿನ ಅದನ್ನ ಒಂದು ಕಾರ್ಯ, ನೀವು ಹೇಗೆ ಬೆಳಗಾಗಿದ್ದು ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ತೀರಾ, ಸ್ನಾನ ಮಾಡ್ತೀರಾ, ನಾಷ್ಟ.
ಸ್ವಲ್ಪ ಮುಂದೆ ಕಳಿಸಿ ಅವನು ಚೆನ್ನಾಗಿ. ಹಾಂ ಹಾಂ, ಅವರಿಂದ ಇನ್ನೂ ಸ್ವಲ್ಪ ಕೈ ಡೌನ್ ಮಾಡಿ, ಇನ್ನೂ ಡೌನ್ ಮಾಡಿ ಮೇಡಮ್.
ಓಕೆನಾ?